ಮಾಡ್ಕೊಂಡಿದ್ದಾರೆ. ಆ ಸ್ವಾಮೀಜಿ ಅವರು ಬಂದ್ರೆ ನಾವು ದಿಗ್ಬಂಧನ ಹಾಕ್ತೇವೆ, ನೇರವಾಗಿ ಅವ್ರನ್ನ ಪ್ರತಿಭಟನೆ ಮಾಡ್ತೀವಿ, ಅವ್ರು ಬರದ ಹಾಗೆ ನೀವು ಎಚ್ಚರಿಸಬೇಕು ಅನ್ನುವಂಥ ಭಾವನೆಯನ್ನ ಜನ ವ್ಯಕ್ತಪಡಿಸಿದ್ದಾರೆ. ಇದು ಕೇವಲ ಚಿತ್ರದುರ್ಗದಲ್ಲೇ ಆಗುತ್ತೆ ಅಂತ ಭಾವಿಸ್ಕೊಳ್ಳೋ ಅಗತ್ಯ ಇಲ್ಲ. ಇಡೀ ಕರ್ನಾಟಕವನ್ನು ವ್ಯಾಪಿಸ್ಬೋದು, ದೇಶವನ್ನು ವ್ಯಾಪಿಸ್ಬೋದು. ಇತ್ತೀಚೆಗೆ ನೀವು ನೋಡಿದಿರಿ, ನಮ್ಮ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಮೇಲೆನೆ ಚಪ್ಪಲಿ ಎಸ್ತರು. ಮತ್ತು ನಮ್ಮ ಸಂಸ್ಕೃತಿ ಎಲ್ಲಿ ಹೋಯಿತು? ಭಾರತೀಯ ಸಂಸ್ಕೃತಿ ಅಂತೇವಿ, ಹಿಂದೂ ಸಂಸ್ಕೃತಿ ಅಂತೇವಿ, ಬಸವ ಸಂಸ್ಕೃತಿ ಅಂತೇವಿ. ಈ ಎಲ್ಲ ಸಂಸ್ಕೃತಿಗಳನ್ನ ಮಣ್ಣು ಪಾಲು ಮಾಡಿ ನಾವು ದೊಡ್ಡವರಾಗ್ಲಿಕ್ಕೆ ಸಾಧ್ಯನಾ? ಮನುಷ್ಯ ವಿನಯ ಇರಬೇಕು. ಬಸವಣ್ಣ ದೊಡ್ಡವರಾಗಿದ್ದು ಯಾವಾಗ? ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳಿದಾಗ. ಅದೇ ನಮಗಿಲ್ಲ ಅಂದ್ರೆ ನಮ್ಮ ಸ್ವಾಮಿತ್ವಕ್ಕೆ ಏನು ಬೆಲೆ ಬರುತ್ತೆ? ನಾವು ಸ್ವಾಮಿಗಳಾಗೋದು ಭಕ್ತರು ನಮ್ಮನ್ನ ಗೌರವಿಸಿದಾಗ. ಭಕ್ತರೇ ನಮ್ಮನ್ನು ಗೌರವಿಸಿದ್ರೆ ನಾವು ಹೇಗೆ ಸ್ವಾಮಿಗಳಾಗ್ಲಿಕ್ಕೆ ಸಾಧ್ಯ? ಈ ನೆಲೆಯಲ್ಲಿ ಸ್ವಾಮೀಜಿಯವರು ಆವಾಗ ಯಾವ ಕಾರಣದಿಂದ ಆಡಿರೋ ಗೊತ್ತಿಲ್ಲ, ಅದೇನು ರಾಜಕೀಯ ಪ್ರೇರಣೆನೋ ಮತ್ತಾವ ಪ್ರೇರಣೆನೋ, ಆ ಪ್ರೇರಣೆಯನ್ನ ಅವ್ರು ಬದಲಾವಣೆ ಮಾಡಿಕೊಂಡು ನಿಜವಾದ ಸ್ವಾಮಿ ಕೆಲಸವನ್ನು ಮಾಡಿದ್ರೆ ಸಮಾಜ ಮೆಚ್ಚುತ್ತೆ ಅನ್ನೋದನ್ನ ಸೂಚ್ಯವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎರಡು ಪ್ರಶ್ನೆ ಸ್ವಾಮೀಜಿ. ಒಂದು ಹೇಳಿದ್ರಿ ಉತ್ಸವ, ಬಸವ ಸಂಸ್ಕೃತಿ ಉತ್ಸವದ ಎಲ್ಲೂ ಕೂಡ ಯಾರನ್ನೂ ತೇಜವಧೆ ಮಾಡಲಿಲ್ಲ ಅಂತ. ಮೊದಲು ಮುಂಚೆ ಟೀಕೆಗೆ ಒಳಗಾದವರೇ ನೀವು. ಕಾರಣ, ಕಲಬುರಗಿಲಿ ಶರಣಬಸಪ್ಪನವರ ಅಂತಿಮ ಸಂಸ್ಕಾರದ ಬಗ್ಗೆ ಒಂದು ಮಗು ಪ್ರಶ್ನೆ ಕೇಳ್ದ. ಒಂದು ಸಾಮುದಾಯಿಕವಾಗಿ ಒಂದು ಸಮುದಾಯವನ್ನ ನೀವು ಪ್ರಶ್ನೆ ಮಾಡಿದ್ರಿ, ಟೀಕೆ ಮಾಡಿದ್ರಿ. ಜಂಗಮ ಸಮುದಾಯವನ್ನೇ, ಜಂಗಮರಿಗೆ ಬುದ್ಧಿ ಇಲ್ಲ.
ಆ ಆಯ್ತು ಆಯ್ತು ನಿಮ್ದು ಗೊತ್ತಾಯ್ತು. ನಾವು ಜಂಗಮ ಸಮುದಾಯವನ್ನ ಟೀಕೆ ಮಾಡಲಿಲ್ಲ. ಅಲ್ಲಿ ಹೇಳಿದ್ದೇನು, ಒಬ್ಬ ಪ್ರಶ್ನೆ, ಒಬ್ಬ ಮಗು ಪ್ರಶ್ನೆ ಕೇಳ್ತು. ಶರಣ ಬಸಪ್ಪ ಅಪ್ಪ ಅವರು ತೀರ್ಕೊಂಡಾಗ ಒಬ್ಬ ಸ್ವಾಮಿಗಳು, ಸ್ವಾಮಿಗಳು ಅಂದ್ರೆ ಅಲ್ಲಿ ಜಂಗಮರಿಗೆ ಸ್ವಾಮಿಗಳು ಅಂತ, ಜಂಗಮರು ಅಂದ ತಕ್ಷಣ ಕಾವಿ ಹಾಕ್ತಾರೆ ಅಂತ ಅಲ್ಲ, ಭಿನ್ನ ಬಿಡುಗಡೆ ಬಿಡ ತೀರಿಸುವಂಥವ್ರಿಗೂ ಜಂಗಮರು ಅಂತ ಕರೀತಾರೆ. ಅಂಥವ್ರು ಯಾರೋ ಪಾದ ಇಟ್ಟಿದ್ರಂತೆ, ಇದು ಸರಿನಾ ತಪ್ಪ ಅಂತ ಕೇಳಿ ಪಾದ ಇಟ್ಟಿದ್ದು ತಪ್ಪು. ಬಹುಶಃ ಆ ಐನೇರು ಅಥವಾ ಜಂಗಮ ವಿವೇಕ, ನಮಗೆ ಅದು ಗೊತ್ತಿಲ್ಲ, ಸ್ವಾಮಿಗಳು ಅಂತ ಗೊತ್ತಿಲ್ಲ.
ಇಲ್ಲ, ಅವ್ರ ಸ್ವಾಮಿಗಳು
ಅವನು ವಿವೇಕಿಯ ಸ್ವಾಮಿಗಳಾಗಿದ್ರು ಕೂಡ ಬದಲಾವಣೆ ಮಾಡ್ಕೊಳ್ಬೇಕಲ್ವಾ? ಅದಕ್ಕೆ ನಾವು ಬಳಸಿದ ಪದ ಏನು? ವಿವೇಕಿ ಆಗಿದ್ರೆ ಆ ಕೆಲಸ ಮಾಡ್ತಾ ಇರ್ಲಿಲ್ಲ. ತಪ್ಪ ಇದನ್ನು ಹೇಳಿದ್ದು
ಅಲ್ಲ, ಜಂಗಮ ಸ್ವಾಮೀಜಿಗಳಿಗೆ ಸ್ವಲ್ಪ ವಿವೇಕ ಕಡಿಮೆ ಅಂತ ಹೇಳಿ.
ಅಲ್ಲಲ್ಲ, ಇದು ನಾ ಯಾರಿಗೆ ಎದುರು ಅದು ಅವರು ತಿದ್ಕೊಳ್ಬೇಕಲ್ವಾ?
ಅಲ್ಲ, ನೀವು ಹೇಳಿದ ಪದ ಒಂದು ಸಮುದಾಯವನ್ನು ತೇಜೋವಧೆ ಮಾಡಿದಂಗೆ ಆಯ್ತಲ್ಲ.
ನಾವು ಒಂದು ಸಮುದಾಯವನ್ನ ತೇಜೋವಧೆ ಮಾಡಲಿಲ್ಲ. ಯಾರು ಅವಿವೇಕದ ಕೆಲಸ ಅವಿವೇ ವ್ಯಕ್ತಿಯನ್ನೇ ನಾವು ಹೇಳಿರೋದು, ಸಮೂಹವನ್ನು ಕುರಿತು ಹೇಳೋದಲ್ಲ.
ಆ ಸ್ವಾಮೀಜಿನ ಟೀಕೆ ಮಾಡ್ಬೇಕಿತ್ತು ಸಮೂಹ ಇಲ್ಲ.
ಆ ಸಮೂಹ ಬಹಳ ಜನಕ್ಕೆ ಏನ್ ಮಾಡ್ತಾರೆ ಅಂತಂದ್ರೆ, ಐತಲ್ಲ ಈಗಲೂ ಅದು ಮಾಧ್ಯಮದಲ್ಲಿ ತೆಗೆದು ಕೇಳಿ ನೋಡ್ರಿ, ನಾವು ಯಾವ ವ್ಯಕ್ತಿ ಅವಿವೇಕ ಕೆಲಸ ಮಾಡ್ತಾನೋ ಅವನಿಗೆ ಟೀಕೆ ಮಾಡಿರೋಂಥದ್ದು.
ಎರಡನೇದ್ದು ಇನ್ನೊಂದು ಪ್ರಶ್ನೆ ಏನಂದ್ರೆ, ಈ ಕನೇರಿ ಸ್ವಾಮೀಜಿಯವರು ಇವ್ರ ಮನಸ್ಥಿತಿ ಹೀಗೆ ಅನ್ನೋದು ಈ ಮೊನ್ನೆ ಹೇಳಿಕೆ ನಂತರನೇ ತಮ್ಮೆಲ್ಲರಿಗೂ ಗೊತ್ತಾಗಿದೆ ಅಥವಾ ಮೊದಲೇನಾದ್ರು ಈ ತರದ?
ಇಲ್ಲ, ಮೊದಲು ಗೊತ್ತಾಗಿಲ್ಲ ನಮಗೆ. ಉದಾಹರಣೆಗೆ ಅತ್ಯಂತ ಗೌರವವನ್ನು ಕನೇರಿ ಸ್ವಾಮಿಗಳ ಬಗ್ಗೆ ನಾವು ಇಟ್ಕೊಂಡಂಥವ್ರು. ಸಾಣಿಹಳ್ಳಿಗೂ ಕೂಡ ಅವರನ್ನು ನಾವು ಆಹ್ವಾನಿಸಿ ಗೌರವಿಸಿದ್ವಿ. ಸಾಣೆಹಳ್ಳಿ ಕೆಲಸ ಕಾರ್ಯಗಳನ್ನು ಅವ್ರು ಮೆಚ್ಕೊಂಡಿದ್ದಾರೆ. ಆದರೆ ಈಗ ಸಾಮೂಹಿಕವಾಗಿ ಅವ್ರು ಏನು ಹೇಳ್ತಾರೆ ಅಂದರೆ, ಯಾವುದೇ ಮಠದ ಸ್ವಾಮಿಗಳು ಯಾವ ಕಾಯಕವನ್ನು ಮಾಡೋದಿಲ್ಲ, ದಾಸೋಹವನ್ನು ಮಾಡೋದಿಲ್ಲ, ಅವರಿಗೆ ಬಸವಣ್ಣವರ ಆದರ್ಶಗಳೇ ಇಲ್ಲ, ಯಾವ ಮಠದಲ್ಲಿ ನಾಲ್ಕು ಜನರಿಗೆ ಪ್ರಸಾದ ನೀಡೋದಿಲ್ಲ ಅಂತ ಹೇಳ್ತಾರೆ. ಅವ್ರು ಬಂದು ನೋಡ್ಲಿ, ಅವ್ರು ಚಾಲೆಂಜ್ ಹಾಕಿದ್ದಾರೆ, ಯಾರಾದರೂ ಸ್ವಾಮಿ ಅಂತ ಕಾಯಕ ಮಾಡ್ತೇನೆ, ನಾನು ಪ್ರಸಾದ ಹಾಕ್ತೇನೆ ಅಂದ್ರೆ ನಾನು ಬಂದು ನಿಲ್ಲಿ ಅಂತ ಚಾಲೆಂಜ್ ಮಾಡಿದ್ದಾರೆ. ನಾವು ಮೊನ್ನೆ ಚಾಲೆಂಜ್ ಮಾಡಿದ್ವಿ. ಹಾಗಿದ್ರೆ ಅವರೇ ಈಗ ನಮ್ಮ ಮಠಕ್ಕೆ ಬರಲಿ, ಸಿರಿಗೆರೆ ಮಠಕ್ಕಾದ್ರೂ ಬರಲಿ, ಸಾಣೆಹಳ್ಳಿ ಮಠಕ್ಕಾದ್ರೂ ಬರಲಿ, ಅಲ್ಲಿ ನಡೆಯುವಂಥ ಕೆಲಸ ಕಾರ್ಯಗಳನ್ನು ನೋಡಲಿ, ಆ ಚಾಲೆಂಜನ್ನು ನಾವು ಹಾಕ್ತೇವೆ ಅಂತ ಹೇಳಿದ್ವಿ.
ಸ್ವಾಮಿ, ಈಗ ಅವ್ರು ಕ್ಷಮೆ ಕೇಳಿದ್ರೆ ಸಾಕಂದ್ರೆ ಏನ್ ಆಗ್ರಹ ಮಾಡ್ತೀರಾ ಅಂತ ತಾವು?
ನಮಗೆ ಹಗರಣ ಮಾಡೋ ಉದ್ದೇಶ ಇಲ್ಲ,
ಏನ್ ಆಗ್ರಹ ಮಾಡ್ತೀರಾ?
ಆಗ್ರಹ
ಆಗ್ರಹ ಮಾಡ್ತೀರಾ, ಒತ್ತಾಯ ಏನ್ ಮಾಡ್ತೀರಾ ಅಂತ?
ನಮಗೆ ಆ ವ್ಯಕ್ತಿಯ ತೇಜೋವಧೆ ಮಾಡುವಂಥ ಹುಂಬುತನ ಇಲ್ಲ. ಬದಲಾಗಿ ಆ ವ್ಯಕ್ತಿ ಬದಲಾವಣೆ ಆಗಬೇಕು, ಮಾಡಿದಂಥದ್ದು ತಪ್ಪು ಅನ್ನುವಂಥ ಎಚ್ಚರ ಅವ್ರಿಗೆ ಬಂದು ಕ್ಷಮೆ ಸಾರ್ವಜನಿಕವಾಗಿ ಕೇಳಿದ್ರೆ ಸರ್, ನಮ್ಮನ್ನು ಯಾರನ್ನೂ ಕೇಳಬೇಕಾಗಿಲ್ಲ. ಸಾರ್ವಜನಿಕವಾಗಿ ನಾನು ಬಾಯಿ ತಪ್ಪಿ ಇಂಥ ಮಾತುಗಳನ್ನ ಆಡಿದೆ ಅಂತ ಹೇಳಿಬಿಟ್ರೆ ಸಾಕಷ್ಟೇ.
ಅವ್ರು
ವಿಷಯ ಎಲ್ಲ ಹೇಳಿದ್ರಲ್ಲ, ಗದಗಿನ ತೋಂಟದಾರ್ಯ ಸಂಸ್ಥಾನದ
ಹೇಳಿ ಹೇಳಿ ಬಿಡಿ ಸರ್.
ಈಗಾಗಲೇ ಎಲ್ಲ ಪೂಜ್ಯರು ಕನೇರಿ ಶ್ರೀಗಳವರು ಮಾತನಾಡಿರುವಂಥ ಅಸಾಂವಿಧಾನಿಕ ಅಶ್ಲೀಲ ಪದಗಳಿಂದ ಆಗಿರುವಂಥ ಒಂದು ನೋವನ್ನು ತಮ್ಮೆಲ್ಲರ ಎದುರು ವ್ಯಕ್ತಪಡಿಸಿದ್ದಾರೆ. ಅವರು ಈ ಪದಗಳನ್ನು ಬಳಸುವ ಪೂರ್ವದಲ್ಲಿ ಎಲ್ಲ ಮಠಾಧಿಪತಿಗಳ ಮೇಲೆ ಸುಳ್ಳು ಆರೋಪ ಮಾಡ್ತಾರೆ. ಇವರು ದಾರು ಕುಡಿ ಅಂತ ಹೇಳಿದ್ರು, ಮಾಂಸ ತಿನ್ನ ಅಂತ ಹೇಳಿದ್ರು, ಗುಡಿಗೆ ಹೋಗಬಾರ್ದು ಅಂತ ಹೇಳಿದ್ರು, ದೇವರನ್ನೆಲ್ಲ ಕಟ್ಟಿ ಹೊಳೆಗೆ ಹೋಗಿ ಅಂತ ಯಾವ ಬಸವ ಸಂಸ್ಕೃತಿ ಅಭಿಯಾನದ ಎಲ್ಲ ಲೈವ್ ಇದೆ ಅದು ಮತ್ತು ರೆಕಾರ್ಡೆಡ್ ಇದೆ. ನೀವು ತೆಗೆದು ನೋಡಿದ್ರೆ ಎಲ್ಲಿ ಇಂಥ ಪದಗಳನ್ನ ಯಾವ ಸ್ವಾಮಿಗಳು ಬಳಸಿಲ್ಲ. ಒಬ್ಬ ಸ್ವಾಮಿಗಳಾಗಿ ನಾವು ದಾರು ಕುಡಿ ಅಂತ ಹೇಳಿದ್ರೆ, ಮಾಂಸ ತಿನ್ನ ಅಂತ ಹೇಳಿ ಸಮಾಜ ಹೋಗ್ತದನ, ಅದೇ ಕಾರ್ಯಕ್ರಮದಲ್ಲಿ ಗಲಾಟೆ ಆಗ್ತದೆ. ಇಂಥ ಎಲ್ಲ ಸುಳ್ಳು ಆರೋಪಗಳನ್ನ ಮಾಡಿ ಸ್ವಾಮಿಗಳನ್ನ ಇಂಥ ಅಶ್ಲೀಲ ಜನಸಾಮಾನ್ಯರಿಗೂ ಕೂಡ ಪ್ರಯೋಗ ಮಾಡಲಿಕ್ಕೆ ಹಿಂದೇಟು ಹಾಕುವಂತಹ ಪದಗಳಿವೆ. ಇಂಥ ಪದಗಳನ್ನ ಬಳಕೆ ಮಾಡಿ ಅತ್ಯಂತ ಅನಾಗರಿಕರಂತೆ ಸ್ವಾಮಿಗಳು ವರ್ತನೆ ಮಾಡಿದ್ರು. ನಿಜಕ್ಕೂ ನಮಗೆಲ್ಲರಿಗೂ ಅತ್ಯಂತ ನೋವನ್ನು ಉಂಟು ಮಾಡಿದ್ರು.
ಅದ್ರ ಜೊತೆಗೆ ಇನ್ನೊಂದು ಬಹಳ ದೊಡ್ಡ ನೋವು ಏನಂದ್ರೆ, ಈಗ ಆ ಸ್ವಾಮಿಗಳು ಇಂಥ ಪದಗಳನ್ನ ಪ್ರಯೋಗ ಮಾಡಿದ್ದಕ್ಕಾಗಿ ಅಲ್ಲಲ್ಲಿ ಪ್ರತಿಭಟನೆಗಳು ನಡೆದವು. ಪ್ರತಿಭಟನೆಗಳು ನಡೆದಿರುವಂತಹ ಸಂದರ್ಭದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳೋದು ಸರ್ಕಾರದ ಕೆಲಸ. ಹಾಗಾಗಿ ಸರ್ಕಾರ ಏನೇನೋ ನಿರ್ಬಂಧಗಳನ್ನ ಹಾಕಬಹುದು. ಆದರೆ ಕೆಲವು ರಾಜಕೀಯ ಧುರೀಣರು, ಅದರಲ್ಲೂ ವಿಶೇಷವಾಗಿ ಲಿಂಗಾಯತ ಧುರೀಣರೇ ಆ ನಿರ್ಬಂಧವನ್ನ ಪ್ರತಿಭಟಿಸ್ತಾರೆ ಹೊರತು ಆ ಸ್ವಾಮಿಗಳು ಪ್ರಯೋಗ ಮಾಡಿರುವಂತಹ ಪದಗಳ ಬಗ್ಗೆ ಚಕಾರ ಶಬ್ದವನ್ನು ಎತ್ತಾ ಇಲ್ಲ. ಇದು ಬಹಳ ನೋವಿನ ಸಂಗತಿ. ಅವರು ಅದನ್ನು ಹೇಳಿ ಸ್ವಾಮಿಗಳು ಈ ತರ ಮಾತಾಡಬಾರ್ದಾಗಿತ್ತು ಅಂತ ಹೇಳಿದ್ರೆ ನಮ್ಗೆ ಸಂತೋಷ ಆಗ್ತದೆ. ಆದ್ರೆ ಆ ಪದಗಳನ್ನೇ ಅವರು ಉಪಯೋಗ ಮಾಡಲ್ಲ. ಸ್ವಾಮಿಗಳು ಮಾಡಿದ್ದೆಲ್ಲ ಸರಿ, ಅವರಿಗೆ ಯಾವುದೇ ನಿರ್ಬಂಧ ಹೇರಬಾರ್ದು. ಅಂದ್ರೆ ಒಬ್ಬ ಸ್ವಾಮಿಯನ್ನು ಯಾವ ಮಟ್ಟದಲ್ಲಿ ಇವರು ಬೆಳೆಸ್ತಾ ಇದ್ದಾರೆ, ಇದು ನಾವು ಗಮನಿಸಬೇಕಾಗಿರುವಂತಹ ಸಂಗತಿ. ನಮ್ಮ ರಾಜಕಾರಣಿಗಳು, ಅದರಲ್ಲೂ ಲಿಂಗಾಯತ ರಾಜಕಾರಣಿಗಳು ಅವರ ಧರ್ಮಗುರುಗಳ ಬಗ್ಗೆ ಒಬ್ಬ ಸ್ವಾಮಿ ಅಂತ ಅವಹೇಳನಕಾರಕವಾಗಿರುವಂತಹ ಪದಗಳನ್ನು ಬಳಸ್ತಾನೆ ಅಂದ್ರೆ ಅವ್ರಿಗೇನು ಹತ್ತೋದಿಲ್ವಾ? ಅವ್ರು ಲಿಂಗಾಯತರ ಅಲ್ವಾ? ಲಿಂಗಾಯತ ಧರ್ಮ ಗುರುಗಳ ಬಗ್ಗೆ ಅವ್ರಿಗೇನು ಭಾವನೆಗಳಿಲ್ವಾ? ನಮ್ಮ ರಾಜಕಾರಣಿಗಳು ಯಾವ ದಿಸೆಯಲ್ಲಿ ಹೊರಟಿದ್ದಾರೆ? ಕೆಲವು ಜನ ನಾವು ಲಿಂಗಾಯತರ ಪ್ರಶ್ನಾತೀತ ನಾಯಕರು ಅಂತ ಹೇಳ್ಕೊಳ್ತಾರೆ, ಕೆಲವು ಜನ ನಾವು ಭವಿಷ್ಯದ ನಾಯಕರು ಅಂತ ಹೇಳ್ಕೊಳ್ತಾರೆ. ಇಂಥ ಎಲ್ಲ ಲಿಂಗಾಯತ ನಾಯಕರು ಆ ಸ್ವಾಮಿಗಳು ಬಳಸಿರುವಂತಹ ಪದಗಳ ಬಗ್ಗೆ ಚಕಾರ ಶಬ್ದ ಎತ್ತಾ ಇಲ್ಲ. ಇವರಿಗೆ ಲಿಂಗಾಯತರ ಓಟುಗಳು ಬೇಕು, ಲಿಂಗಾಯತ ಮಠಾಧಿಪತಿಗಳ ಕೃಪಾಶೀರ್ವಾದ ಬೇಕು. ಆದ್ರೆ ಲಿಂಗಾಯತ ಮಠಾಧಿಪತಿಗಳ ಮೇಲೆ ಇಂಥ ಆರೋಪಗಳು ಬಂದಾಗ, ಲಿಂಗಾಯತ ಮಠಾಧಿಪತಿಗಳನ್ನು ಕುರಿತು ಇಂಥ ಶಬ್ದಗಳನ್ನ ಕೆಲವು ಪ್ರಯೋಗ ಮಾಡಿದಾಗ ಅದನ್ನ ಖಂಡಿಸುವಂತಹ ಸಾಮಾನ್ಯ ಜ್ಞಾನವೂ ಕೂಡ ನಮ್ಮ ಲಿಂಗಾಯತ ರಾಜಕಾರಣಿಗಳಲ್ಲಿ ಇಲ್ಲದೆ ಇರೋದು ಬಹಳ ನೋವಿನ ಸಂಗತಿ. ಇದನ್ನ ಎಲ್ಲರೂ ಗಮನಿಸಬೇಕಾಗಿರುವಂತದ್ದು. ಇದು ಇಲ್ಲಿಗೆ ಮುಗಿಯೋದಿಲ್ಲ. ಇದು ನಾಳೆ ಪ್ರಸಂಗ ಬಂದಾಗ ಅವ್ರು ಏನಾದರೂ ಹೇಳುವಂತಹ ಪ್ರಸಂಗ ಬಂದಾಗ ಈ ಪ್ರಶ್ನೆ ಎದ್ದೇ ಇರ್ತದೆ. ನಮ್ಮ ರಾಜಕಾರಣಿಗಳು ಕೂಡ ಎಚ್ಚರದಿಂದ ಇರಬೇಕು ಅನ್ನುವಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಬಯಸ್ತೇವೆ. ಮತ್ತು ಆ ಸ್ವಾಮಿಗಳು ತಾವು ಮಾಡಿರುವಂತಹ ಪದಪ್ರಯೋಗ, ಅದು ಅದರಲ್ಲೂ ವಿಶೇಷವಾಗಿ ತಾಯಿಯ ಬಗ್ಗೆ ಎಲ್ಲ ಮಠಾಧಿಪತಿಗಳು ಇಂಥ ಕೆಟ್ಟ ಮಕ್ಕಳು ಅಂದರೆ ಒಬ್ಬ ಹೆಣ್ಣು ಮಗಳಿಗೆ ನಾವು ಮಾಡಿದಂಥ ಅವಮಾನ, ಒಬ್ಬ ತಾಯಿಗೆ ಮಾಡಿದಂಥ ಅವಮಾನ, ಇಂಥ ಒಂದು ಸಾಮಾನ್ಯ ಜ್ಞಾನವೂ ಕೂಡ ಆ ಸ್ವಾಮಿಗಳಲ್ಲಿ ಇಲ್ಲ ಅಂದ್ರೆ ಅವ್ರು ಯಾವ ಸೀಮೆಯ ಸ್ವಾಮಿಗಳು? ಅವರನ್ನು ಕೆಲವು ಜನ ಸಂತರು ಅಂತ ಕರೀತಾರೆ. ಹೆಣ್ಣು ಮಕ್ಕಳಿಗೆ ಅಗೌರವ ತೋರಿಸುವಂತ, ಹೆಣ್ಣು ಮಕ್ಕಳನ್ನ ಕೆಟ್ಟ ಪದಗಳನ್ನು ಪ್ರಯೋಗ ಮಾಡಿ ನಿಂದಿಸುವಂತಹ ವ್ಯಕ್ತಿಗಳು ಯಾವ ಸೀಮೆಯ ಸಂತರು? ನಾವೆಲ್ಲ ಗಮನಿಸಬೇಕಾಗಿರುವಂತ.
ಒಬ್ಬ ಸಂತ ತನ್ನ ನಾಲಿಗೆ ಮೇಲೆ, ತನ್ನ ಇಂದ್ರಿಯಗಳ ಮೇಲೆ ನಿಯಂತ್ರಣ ಹೊಂದಿರ್ತಾನೆ. ಯಾವುದೇ ನಿಯಂತ್ರಣ ಇಲ್ಲದ ಇಂಥ ವ್ಯಕ್ತಿಗಳು ಸಂತರ ಅಂತ ಹೇಳ್ಕೊಳ್ಳೋದಕ್ಕೂ ಕೂಡ ನಮಗೆ ನಾಚಿಕೆ ಅನಿಸ್ತದೆ. ಆ ದಿಸೆಯಲ್ಲಿ ಅವರು ಸಮಾಜದ ಕ್ಷಮೆ ಕೇಳಬೇಕು ಮತ್ತು ಮುಂದೆ ಇಂಥ ಪದ ಪ್ರಯೋಗ ಮಾಡದಂತೆ ಅವರು ಮುಂದುವರಿಬೇಕು ಅಂತ ಹೇಳಿ ಅವರಲ್ಲಿನೂ ಕೂಡ ನಾವು ವಿನಯದಿಂದ ಕೇಳ್ಕೊಳ್ತೀವಿ.
ಆ ಬೀಳೂರು ಸಮಾರಂಭದಲ್ಲಿ ಮಾತನಾಡೋ ಕಾಲಕ್ಕೆ ಒಂದು ಹದಿನೈದು ಇಪ್ಪತ್ತು ಜನ ಬೇರೆ ಬೇರೆ ಸ್ವಾಮಿಗಳೆಲ್ಲ ಇದ್ರು. ಯಾರು ಅದಕ್ಕೇನು ಪ್ರತಿಕ್ರಿಯೆ, ಅದೊಂದು ಬೇರೆ. ಈ ಒಂದು ತಿಂಗಳ ಹಿಂದಷ್ಟೇ ಬಸ್ ಬಾಲ್ಕಿ ಪಟ್ಟದ ದೇವರೇ ಹೋಗಿ ಪಟ್ಟಾಭಿಷೇಕದಲ್ಲಿದ್ರು.
ಹಾ ಹಾ ಮಾಡಿದ್ರು.
ಅಪ್ಪವ್ರು ಅಪ್ಪವ್ರು ಎಲ್ಲ ಧೋರಣೆಗಳನ್ನ ಬಹಳ ಹಾಡಿ ಹೊಗಳಿದ್ರು ಅವರೇ ಖರ್ಗೆ ಸ್ವಾಮಿಗಳು.
ಹ್ಮ್ ಹೌದು ಹೌದು ಹೌದು.
ಉಳಿದ ಸ್ವಾಮಿಗಳಿಗೆ ಹಂಗಾರೆ ಅವರಿಗೆ ಯಾರಿಗೂ ಏನು ಸ್ವಾಭಿಮಾನ ಇರ್ಲಿಲ್ವಾ?
ಏನು?
ರಾಜಕಾರಣಿಗಳಿಗೆ ಏನ್ ನೀವು ಹೇಳ್ತಿದ್ದೀರಿ, ಸ್ವಾಮಿಗಳು ಅಲ್ಲಿದ್ದವ್ರು ಯಾಕೆ ಮಾತಾಡ್ಲಿಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಹಾ ಹಾ ಸ್ವಾಮಿಗಳನ್ನು ಕೂಡ ಅದೇ ಅವರ ಅವರ ಪ್ರಚೋದನೆಗೆ ಒಳಗಾಗಿರುವಂತಹ ವ್ಯಕ್ತಿಗಳು, ಅವ್ರ ವಿರುದ್ಧ
ಆ
ಆಮೇಲೆ
ಅವ್ರು ಮಾತಾಡಲ್ಲ.
ಸ್ವಾಮಿಗಳಿಗೆ ನಿಮ್ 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 ಕಳಕಳಿ ಏನಿದೆ ಅಂತ.
ಅಲ್ಲ, ಅವ್ರೇನು ಅಲ್ಲಿ ಇದ್ರಲ್ಲ, ಅವ್ರನ್ನ ಎಲ್ಲಾ ಕಡೆ ಮಠಕ್ಕೆ ಮಾಡಿದ್ದೇ ಆ ಸ್ವಾಮಿಗಳು. ಹಿಂಗಾಗಿ ಅವ್ರು ಏನ್ ಮಾಡ್ತಾರ ಅದೆಲ್ಲವೂ ಸರಿ ಅವ್ರಿಗೆ, ಇಷ್ಟೇ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.